Hi fam, good morning, welcome back to our channel Shylu vlogs. So ಇವತ್ತಿನ ವ್ಲಾಗ್ನ ನಾನು ಎಷ್ಟೊಂದು ಝೂಮ್ ಆಗಿದೆ. ಸೊ ಇವತ್ತಿನ ವ್ಲಾಗ್ನ ನಾನು ಆಫ್ಟರ್ನೂನಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಒಂದು ಪ್ಲೇಸ್ಗೆ ಹೋಗ್ತಾ ಇದ್ದೀನಿ. ಏನಕ್ಕೆ ಆ ಪ್ಲೇಸ್ಗೆ ಹೋಗ್ತಾ ಇದ್ದೀವಿ, ಏನು ಎತ್ತ, ಎಲ್ಲಿದೆ ಆ ಪ್ಲೇಸು, ಅದರಿಂದ ಸ್ವಲ್ಪ ಒಂದಷ್ಟು ಸ್ಟೋರಿ ಇದೆ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಂತ ಅಂದ್ಕೊಂಡಿದ್ದೀನಿ. ಸೊ ಬನ್ನಿ, ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ನಾನು, ಬುಜ್ಜಿ, ಮಮ್ಮಿ ಮೂರು ಜನ ಹೋಗ್ತಾ ಇದ್ವಿ. ನನ್ನ ವಾಯ್ಸ್ ಯಾಕೋ ಹೋಗಿದೆ. ಹಾಗೆ ಒಂದಷ್ಟು ಬಟ್ಟೆಗಳನ್ನ ನಾನು ಆಲ್ಟ್ರೇಷನ್ ಮಾಡಿಸೋದಿದೆ, ಅದನ್ನು ಕೂಡ ತಗೊಂಡು ಹೋಗ್ತಾ ಇದ್ವಿ ಆಲ್ಟ್ರೇಷನ್ಗೆ ಅಂತ ಅಂದ್ಬಿಟ್ಟು. ಬನ್ನಿ ಹೋಗೋಣ.
ಸೊ ಇವಾಗ ನಾನು ಮಮ್ಮಿ ಇಬ್ಬರು ರೆಡಿ ಆಗಿದ್ವಿ. ಮಮ್ಮಿ ಸ್ವಲ್ಪ ಕಾಲಲ್ಲಿ ಮಾತಾಡ್ತಾ ಇದ್ರು, ಸ್ಪೀಕರ್ ಆನ್ ಮಾಡಿ. ಅವ್ರು ಯಾವಾಗಲೂ ಸ್ಪೀಕರ್ ಆನ್ ಮಾಡೇನೆ ಮಾತಾಡ್ತಾ ಇದ್ದಿದ್ದು. ನಾವು ಒಂದು ಜಾಗಕ್ಕೆ ಹೋಗ್ತಾ ಇದ್ದೀವಿ ಅಂತ ಹೇಳಿದೆ. ಆ ಪ್ಲೇಸ್ ಏನು ಎತ್ತ, ಏನಕ್ಕೆ ಆ ಪ್ಲೇಸ್ಗೆ ಹೋಗ್ತಾ ಇದ್ದೀವಿ ಎಲ್ಲನೂ ಕಂಪ್ಲೀಟಾಗಿ ತೋರಿಸ್ತೀನಿ ಆ್ಯಂಡ್ ಹೇಳ್ತೀನಿ ಕೂಡ. ಸೊ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲ್ಲ ಅಂದರೆ ದಯವಿಟ್ಟು ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ. ಬನ್ನಿ ಹೋಗೋಣ.
ಸೊ ಫ್ಯಾಮ್ ಬಂದ್ವಿ ನೋಡಿ, ಇದ್ದೆ ನಮ್ಮ ಸೈಟ್, ಮನೆ ಕಟ್ಟಬೇಕು ಅಂತ ಅಂದ್ಕೊಂಡಿರೋ ಪ್ಲೇಸು. ಫುಲ್ ಎಲ್ಲ ಲೆವಿಟ್ ಆಗಿರೋದೇನೆ. ಇದು ಬಂದು ಸಿಟಿ ಅಂದರೆ ನ್ಯೂ ಲೆವೆಟ್ ಏರಿಯಾ ಇದು. ತೋರಿಸ್ತೀನಿ. ಹಂಗೆ ನಮ್ಮ ಚಿಕ್ಕಮ್ಮನ ಮನೆ ಕೂಡ ಇಲ್ಲೇ ನಿಯರ್ ಇದೆ, ಅಲ್ಲಿಗೆ ಹೋಗಿ ಬಂದ್ವಿ. ಇಲ್ಲಿ ಸ್ವಲ್ಪ ಕೆಲಸ ಇತ್ತು ಅಂತ ಅಂದ್ಬಿಟ್ಟು. ಎಲ್ಲ ಎಲ್ಲ ಅಂದರೆ ಇವಾಗ ಎಲ್ಲ ರೆಡಿ ನಡೀತಾ ಇದೆ ಕೆಲಸಗಳು ತುಂಬ. ಇದಕ್ಕೆ ಏನೇನು ಕನೆಕ್ಷನ್ಸ್ ಎಲ್ಲ ಇರುತ್ತಲ್ಲ, ಅದೆಲ್ಲ ಕನೆಕ್ಷನ್ಸು, ರೋಡು ಎಲ್ಲ ನೀಟಾಗಿ ಆಗ್ತಾಯಿದೆ. ನಾವು ಮನೆ ಎಲ್ಲ ಕನ್ಸ್ಟ್ರಕ್ಟ್ ಮಾಡೋ ಅಷ್ಟರಲ್ಲಿ, ಮಾಡಿಸೋ ಅಷ್ಟರಲ್ಲಿ ಫುಲ್ ಎಲ್ಲ ಚೇಂಜ್ ಆಗೋಗ್ಬಿಟ್ಟಿರುತ್ತೆ ಆ್ಯಂಡ್ ಫುಲ್ಲಿ ಡೆವಲಪ್ಡ್ ಆಗಿರುತ್ತೆ.
ಸೊ ನೋಡ್ತಾ ಇರ್ಬೋದು, ಎಲ್ಲ ರೆಡಿ ಆಗ್ತಾ ಇದೆ ಇವಾಗ. ಹಾಗಾಗಿ ನಾನು ತೋರಿಸ್ತಾ ಇದ್ದೆ. ಮತ್ತು ಏನಪ್ಪ ಅಂತಂದರೆ, ನಾನು ಇದನ್ನು ಈ ಸೈಟ್ನ ತೋರಿಸಿರ್ಲಿಲ್ಲ ನಿಮಗೆ. ಅಂದರೆ ನಮ್ಮ ಮನೆಯಲ್ಲೇ ಕನ್ಸ್ಟ್ರಕ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ವಿ. ಬಟ್ ಡ್ರೀಮ್ ಹೌಸ್ಗೆ ಒಂದು ಪ್ಲೇಸ್ ಅಂತ ಫಿಕ್ಸ್ಡ್ ಆಗಿರುತ್ತೆ. ಸದ್ಯಕ್ಕೆ ಇದೆ ಅಂತ ಅಂದ್ಕೊಂಡಿದ್ದೀನಿ ಸದ್ಯಕ್ಕೆ. ಸೊ ಎಲ್ಲಿ ಕನ್ಸ್ಟ್ರಕ್ಟ್ ಆಗುತ್ತೆ, ಏನು ಎತ್ತ ಏನೂ ಗೊತ್ತಿಲ್ಲ, ಬಟ್ ಇಲ್ಲಿ ಕಟ್ಟಬೇಕು. ಇದು ಕೂಡ ತುಂಬ ನಿಯರ್ ಇರೋ ಪ್ಲೇಸ್ ಸಿಟಿಗೆ, ಒನ್ ತ್ರೀ ಕಿಲೋಮೀಟರ್ಸ್ ಅಷ್ಟೇನೆ ನಾವಿರೋ ನಮ್ಮ ಮನೆಗೆ ಇಲ್ಲಿ ತ್ರೀ ಕಿಲೋಮೀಟರ್ಸ್. ಸೊ ಹಾಗಾಗಿ ತುಂಬ ಚೆನ್ನಾಗಿದೆ, ಸೈಲೆಂಟ್ ಏರಿಯಾ ಅಂತ ಹೇಳ್ಬೋದು. ಆ್ಯಂಡ್ ಡೆವಲಪ್ ಕೂಡ ಆಗ್ತಾ ಇದೆ, ತುಂಬಾ ಚೆನ್ನಾಗಿರುತ್ತೆ ಅನ್ನೋ ಇಂಟೆನ್ಷನ್ ಇದೆ. ನೋಡೋಣ. ಅಲ್ಲಿಂದ ಇಲ್ಲಿಗೆ ಬಂದ್ವಿ. ನಮ್ಮ ಮಮ್ಮಿ ಕೂಡ ವೀಡಿಯೋಸ್ ಮಾಡ್ಕೋತಾಯಿದ್ರು. ಇದು ಒಂದು ಸೈಟು. ಅಲ್ಲಿಂದ ಎಲ್ಲ ಮುಗಿಸ್ಕೊಂಡು ನಾವು ನಮ್ಮ ಚಿಕ್ಕಮ್ಮನ ಮನೆಗೆ ಹೋಗ್ತೀವಿ. ಬುಜ್ಜಿ ಅಮ್ಮಮ್ಮ ಎಲ್ಲ ಮಾತಾಡ್ತಾ ಇದ್ದಾರೆ. ಚಿಕ್ಕಿ ಪಾಪು ಮಲಗಿಬಿಟ್ಟಿದ್ಲು. ನಾವು ಇಲ್ಲಿಗೆ ಬಂದಾಗ ಎದ್ದಿದ್ಲು, ಇವಾಗ ಮಲಗಿಬಿಟ್ಟಿದ್ಲು. ಸೊ ಎಲ್ಲ ಮುಗಿಸ್ಕೊಂಡು ಮನೆಗೆ ಬರ್ತೀವಿ. ಆ್ಯಂಡ್ ಈ ವ್ಲಾಗ್ ಬಂದು ಎಸ್ಟರ್ಡೇದು. ಬುಜ್ಜಿಗೆ ಟ್ರ್ಯಾಕ್ ಶೂಟ್ನ ತರಬೇಕಿತ್ತು, ಹಾಗೆ ನನಗೆ ಕೂಡ ತರಬೇಕಿತ್ತು. ಯಾಕಂದರೆ ಬುಜ್ಜಿ ಸ್ಕೂಲಲ್ಲಿ ಸ್ಪೋರ್ಟ್ಸ್ ಇದೆ. ಹಾಗಾಗಿ ಅವ್ರ ಅಪ್ಪ ಅಮ್ಮ ಪಾರ್ಟಿಸಿಪೇಟ್ ಮಾಡಲಿ, ಅವ್ರ ಫಾದರ್ ಮದರ್ ಯಾರಾದರೂ ಪಾರ್ಟಿಸಿಪೇಟ್ ಮಾಡಲಿ, ಟ್ರ್ಯಾಕ್ ಪ್ಯಾಂಟ್ ಮತ್ತು ವೈಟ್ ಟೀ ಶರ್ಟ್ನೇ ವೇರ್ ಮಾಡಬೇಕು ಅಂತ ಹೇಳಿದ್ದಾರೆ. ಹಾಗಾಗಿ ತರೋಕೆ ಹೋಗ್ತಾ ಇದ್ದೀವಿ.
ಪಪ್ಪಿ ಶೇಮ್ ಅನ್ಬೇಕಂತ.
ಅಯ್ಯೋ ಅಯ್ಯೋ ಅಯ್ಯೋ.
ಸೊ ಓಕೆ, ಇವಾಗ ನಾವು ಅಡಿಡಾಸ್ಗೆ ಬಂದಿದ್ದೀವಿ. ಸ್ಪೋರ್ಟ್ಸ್ ಎಂತದು ಟ್ರ್ಯಾಕ್ ಪ್ಯಾಂಟ್ ತಗೋಬೇಕು, ಮತ್ತೆ ವೈಟ್ ಟೀ ಶರ್ಟ್ ಇಬ್ರಿಗೂ ಅದೇ ತಗೋಬೇಕು ಅಂತ ವಿಶು ಹೇಳ್ದ. ಬನ್ನಿ ಇವಾಗ ಹೋಗೋಣ. ಬಾಬೂಜಿ ಮಾಮಿಲಿ ನಡ್ಕೊಂಡ್ ಬಂದ್ರು ನಮ್ಮ ಮಮ್ಮಿ.
ಅಡಿಡಾಸ್ಗೆ ಹೋಗಿ ಚೆನ್ನಾಗಿರುತ್ತೆ ಅಂತ ವಿಶು ಹೇಳ್ದ. ಸೊ ನಾನು ಅಡಿಡಾಸ್ಗೆ ಬಂದರೆ ಒಂದು ಟ್ರ್ಯಾಕ್ ಪ್ಯಾಂಟು ಮಕ್ಕಳದು ಟೂ ಥೌಸಂಡ್ ಸಮಥಿಂಗ್ ಇದೆ. ಸೊ ತಗೊಳ್ಳೋದು waste, one time two time use ಮಾಡಬೇಕಾಗತ್ತೆ ಅಷ್ಟೇ. ಮಕ್ಕಳು ಬೆಳೀತಾ ಇರ್ತಾರೆ, ಬಾಳಿಕೆ ಕೂಡ ಹಾಗೆ ಬರುತ್ತೆ. ಬಟ್ ಟೂ ಕಾಸ್ಟ್ಲಿ ಅಂತ ಅನ್ನಿಸ್ತು, ನನ್ಗೆ ಬೇಡ ಅಂತ ಅಂದ್ಬಿಟ್ಟು. ಅಲ್ಲಿ ಒಂದು ಜಾಕೆಟ್ ಇತ್ತು, ಬಟ್ ಅದು ಮಕ್ಕಳದು, ನನಗೆ ವೇರ್ ಮಾಡೋದು ಕಂಫರ್ಟ್ ಇತ್ತು, ಬಟ್ ತುಂಬ ಶಾರ್ಟ್ ಅಂತ ಅನ್ನಿಸ್ತು. ಹಾಗಾಗಿ ಬೇಡ ಅಂತ ಅಂದ್ಬಿಟ್ಟು ನಾನು ರಿಮೂವ್ ಮಾಡಿ ಅವರಿಗೆ ಕೊಟ್ಟು, ಅವರೇ ಹೇಳಿದ್ರು ಮ್ಯಾಮ್ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಇದೆ, ಬೆಳೆಯೋ ಮಕ್ಕಳಲ್ವ, ನೀವು ಹೊರಗಡೆ ತೊಗೊಳ್ಳಿ ಅಂತ ಅವರೇ ಹೇಳ್ತಾಯಿದ್ರು. ಓಕೆ ಫೈನ್ ಅಂತ ಅಂದ್ಬಿಟ್ಟು ಇಲ್ಲಿಂದ ಇವಾಗ ನಾನು ಈಸಿ ಬೈ ಅಂತ ಒಂದು ಶಾಪ್ ಇದೆ, ಅಲ್ಲಿ ಸಿಗುತ್ತೆ ಅಂತ ಅಂದರು ಅಂದ್ಬಿಟ್ಟು ನಾನು ಈಸಿ ಬೈಗೆ ಬಂದಿದ್ದೀನಿ. ಈಸಿ ಬೈಯಲ್ಲಿ ನೋಡಬೇಕು, ಟ್ರ್ಯಾಕ್ ಪ್ಯಾಂಟ್ ಬೇಕು, ಆದರೆ ಅದು ಬ್ಲ್ಯಾಕ್ ಕಲರೇ ಆಗಿರಬೇಕು. ಸೊ ಅದ್ ರೀಸನ್ನಿಂದ ಇಲ್ಲಿ ಸರ್ಚ್ ಮಾಡೋಣ, ಮಕ್ಳಿಗೆ ಒಳ್ಳೊಳ್ಳೆ ಕಲೆಕ್ಷನ್ಸ್ ಇದೆ ಆ್ಯಂಡ್ ಲೇಡೀಸ್ ಗರ್ಲ್ಸ್ಗೂ ಕೂಡ ತುಂಬಾ ಒಳ್ಳೆ ಕಲೆಕ್ಷನ್ಸ್ ಇದ್ದಾವೆ ಅಂತ ಅಂದ್ಬಿಟ್ಟು ಇಲ್ಲಿ ಬಂದೆ. ಬುಜ್ಜಿ ಅಂತೂ ಒಂದು ಗೊಂಬೆ ಹಿಡ್ಕೊಂಡು ಸಿಕ್ಕಾಪಟ್ಟೆ ಮಾತಾಡ್ತಿದ್ದ. ನಾನು ಪ್ಲೇ ಮಾಡಿ ನೋಡಿದ್ರೆ ಇಲ್ಲಿ ಮ್ಯೂಸಿಕ್ ಇತ್ತು. ಸೊ ಓಕೆ ಅಂತ ಅಂದ್ಬಿಟ್ಟು ನಾನು ಸ್ಲಿಪ್ಪರ್ನ ತೊಗೊಂಡೆ, ಬುಜ್ಜಿಗೊಂದು ಶೂ ತೊಗೊಂಡೆ. ಇಲ್ಲಿ ಕೂಡ ಟ್ರ್ಯಾಕ್ ಪ್ಯಾಂಟ್ ಸಿಕ್ಕಲೇ ಇಲ್ಲ, ಕಲರ್ಸಲ್ಲಿ ಬ್ಲ್ಯಾಕ್ ಕಲರ್ ಇಲ್ಲ ಬಿಟ್ಟು ಬೇರೆ ಎಲ್ಲ ಕಲರು ಇತ್ತು. ನಾನು ಓಕೆ ಬ್ಲ್ಯಾಕ್ ಇಲ್ವಲ್ಲ ಅಂತ ಅಂದ್ಬಿಟ್ಟು ಜಸ್ಟ್ ಅದನ್ನು ತೊಗೊಂಡು ರಿಟರ್ನ್ ಬರ್ತಾ ಇದ್ವಿ. ಬುಜ್ಜಿ ನೆನೆ ಕೊಡು ಮಮ್ಮ ನಾನೇ ಇಟ್ಕೋತೀನಿ ಅಂತ ಅಂದ್ಬಿಟ್ಟು ಆ ಬ್ಯಾಗ್ನ ನೀಟಾಗಿ ಹಾಕ್ಕೊಂಡಿದ್ದಾನೆ.
ಏನದು? Don't touch.
ಇನ್ನು ಕೆಳಗಡೆ ಗರ್ಲ್ಸ್ ಲೇಡೀಸ್ಗೆ ಕಲೆಕ್ಷನ್ಸ್ ಇತ್ತು. ಇಲ್ಲಿ ಕುರ್ತೀಸ್ ಟಾಪ್ಸ್ ಎಲ್ಲ ನಮ್ಮ ಮಮ್ಮಿ ಅವರೇ ಹಾಕ್ಕೊಳ್ತೀನಿ ಅಂತ ನೋಡ್ತಾ ಇದ್ರು. ಜಸ್ಟ್ ನೋಡಿದ್ರೆ ಹಿಡಿದು ಪಾಪ. ನಾನಂದೆ ಮಮ್ಮಿ ನಿಮಗೇನೆ ಆಗ್ಬಿಡುತ್ತಲ್ಲ, ನೀವೇ ತಗೊಳ್ಳಿ ಮಮ್ಮಿ ಅಂತ ಅವ್ರನ್ನ ರೇಗಿಸ್ತಾ ಇದ್ದೆ. ಅವರು ಸುಮ್ಮನೆ ಏ ಹೋಗೇ ಬರೀ ಇದೇ ಆಯಿತು ನಿಂದು ಅಂತಿದ್ರು. ನಾನಂದೆ ಹಿಂಗೆ ನೈಟ್ ವೇರ್ಸ್ ಹಾಕ್ಕೊಳ್ಳಿ ಮಮ್ಮಿ, ಅದಕ್ಕೇನಿದೆ ಅಂತ ಅಂದರೆ ನಮ್ಮ ಮಮ್ಮಿ ನನಗೆ ಬೈತಾರೆ. ಓಕೆ ಅಂತ ಅಂದ್ಬಿಟ್ಟು ನಾನು ಕುರ್ತೀಸ್ನ ಮಮ್ಮಿ ಸೆಲೆಕ್ಟ್ ಮಾಡ್ತಾಯಿದ್ರು. ಇಲ್ಲಿ ನಾನು ಬುಜ್ಜಿ ಹುಡ್ಕಾಡ್ತಾ ಇದ್ವಿ ಸುಮ್ಮನೆ, ಅವನ್ನ ಅವ್ನಿಗೆ ಸ್ವಲ್ಪ ಬೋರ್ ಆಗಬಾರ್ದು ಅಲ್ವಾ, ಏನಿದು ಇಲ್ಲೇ ನಿಲ್ಲಿಸಿದ್ದಾರೆ ಅಂತ. ಸೊ ಅವನು ನಾನು ಹುಡ್ ಹುಡ್ಕಮ್ಮ ನನ್ನನ್ನು ಹೊಂದ್ಕೋತೀನಿ ಅಂತ ಹೇಳ್ದ. ಆಮೇಲೆ ಬ್ಯಾಗ್ನ ಎಲ್ಲೆಲ್ಲೋ ಇಟ್ಬಿಡ್ತಿದ್ದ, ನನ್ನನ್ನೇ ಕೇಳ್ತಿದ್ದ ಮತ್ತೆ ಬ್ಯಾಗಲ್ಲಿ ಬ್ಯಾಗಲ್ಲಿ ಅಂತ ಅಂದ್ಬಿಟ್ಟು. ನಾನು ಓಕೆ ಅಂತ ಅಂದ್ಬಿಟ್ಟು ಈಸ್ಕೊಂಡು ಇಲ್ಲಿ ವೀಡಿಯೋ ಮಾಡ್ತಿದ್ದೆ. ಹಾಗೆ ಒಂದು ರೀಲ್ಸ್ಗೋಸ್ಕರ ಒಂದು ವೀಡಿಯೋ ಮಾಡ್ಕೊಳ್ತಾ ಇದ್ದೆ. ಸೊ ಅದನ್ನು ಕೂಡ ಮಮ್ಮಿ ವೀಡಿಯೋ ಕ್ಲಿಪ್ ತಗೊಳ್ತಾ ಇದ್ರು. ಸರ್ವೇ ಸಾಮಾನ್ಯವಾಗಿ ಒಂದು ಬ್ಯಾಗ್ನ ಕೈಯಲ್ಲಿ ಇಟ್ಕೊಂಡ್ರು ನಾವು ಸರ್ಚ್ ಮಾಡ್ತಾ ಇರ್ತೀವಿ ಬ್ಯಾಗಲ್ಲಿ ಬ್ಯಾಗಲ್ಲಿ ಅಂತ. ಸೊ ಅದನ್ನು ನಾನು ಒಂದು ಕಾನ್ಸೆಪ್ಟ್ ಇಟ್ಕೊಂಡು ವೀಡಿಯೋ ಮಾಡಿದೆ.
ಅದನ್ನು ಮಮ್ಮಿ ವಿಡಿಯೋ ಮಾಡಿ ಹೇಳ್ತಾಯಿದ್ರು. ಹಾಗೆ ಇದು ಟ್ರಯಲ್ ನೋಡು, ಚೆನ್ನಾಗಿದೆ ಈ ಟಾಪ್ಸು ಅಂತ ಹೇಳಿದ್ರು. ಇದನ್ನು ಮಮ್ಮಿ ಕೊಡಿಸ್ತಾಯಿದ್ರು ನನಗೆ. ನಾನೇ ತಗೊಡ್ತೀನಿ, ನಾನು ಬೇಡ ಬೇಡ ಮಮ್ಮಿ ಅಂತಂದೆ. ಮಮ್ಮಿ ನಾನೇ ತಗೊಡ್ತೀನಿ ನಿನಗೆ, ಹೋಗಿ ಟ್ರಯಲ್ ನೋಡು ಹೆಂಗಿದೆ, ಹೆಂಗೆ ಕಾಣಿಸುತ್ತೆ ಅಂತ ಅಂದರು. ನಾನು ಓಕೆ ಅಂತ ಅಂದ್ಬಿಟ್ಟು ಟ್ರಯಲ್ ನೋಡೋಣ ಅಂತ ಈಸ್ಕೊಂಡೆ. ಒನ್ ಟಾಪು, ಒನ್ ಪ್ಯಾಂಟ್, ಒಂದು ಕುರ್ತಿ ಮತ್ತು ಇನ್ನೊಂದು ಲಾಂಗ್ ಟಾಪು. ಇಷ್ಟನ್ನು ಟ್ರಯಲ್ ನೋಡ್ಬೇಕು ಇವಾಗ. ಸೊ ಕುರ್ತೀಸ್ ಅಂತೂ ವೆರೈಟಿ ಆಫ್ ಕಲೆಕ್ಷನ್ಸ್ ಇದೆ. Seven ninety nine, eight ninety nine, nine ninety nine ಹೀಗೆಲ್ಲ ಸಾಕಷ್ಟು ಕಲೆಕ್ಷನ್ಸ್ ಇತ್ತು. ಓಕೆ ಅಂದ್ಬಿಟ್ಟು ಯಾವ್ದು ತಗೊಳ್ಳೋದು ಯಾವ್ದು ಬಿಡೋದು ಅನ್ನೋದೇ ಕನ್ಫ್ಯೂಷನ್ಸ್ ಆಗುತ್ತೆ. ಆ್ಯಂಡ್ ನಾನಿಲ್ಲಿ ಮಮ್ಮಿಗೆ ತೋರಿಸೋಣ ಅಂತ ಬಂದೆ. ಮಮ್ಮಿ ಚೆನ್ನಾಗಿದೆ, ಈ ಥರ ಕಾಂಬಿನೇಷನ್ ಕೂಡ ಚೆನ್ನಾಗಿದೆ ಅಂತ ಹೇಳಿದ್ರು. ನೋಡ್ತಾ ಇರ್ಬೋದು ನೀವು, ಈ ಪ್ಯಾಂಟ್ಗೆ ಶಾರ್ಟ್ ಟಾಪ್ಸ್ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಆ್ಯಂಡ್ ಶಾರ್ಟ್ ಟಾಪ್ಸ್ ಮಾತ್ರ ಅಲ್ಲ, ನಾವು ಕುರ್ತೀಸ್ನ ವೇರ್ ಮಾಡಿದ್ರು ಸಖತ್ತಾಗಿ ಕಾಣಿಸುತ್ತೆ. ಸೊ ಮಮ್ಮಿ ಆ ಕುರ್ತಿನ ವೇರ್ ಮಾಡಿದ್ರ ಮೇಲೆ ಅಂತಂದರು. ನಾನು ಕೂಡ ಕುರ್ತೀಸ್ನ ವೇರ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಶಾರ್ಟ್ ಟಾಪ್ಸು ಕೂಡ ತುಂಬಾ ಚೆನ್ನಾಗಿ ಕಾಣುತ್ತೆ. ಏನು ಚೆನ್ನಾಗಿಲ್ಲ ಅಂತ ಏನಿಲ್ಲ, ಚೆನ್ನಾಗಿದೆ ಶಾರ್ಟ್ ಟಾಪ್ಸು ಕೂಡ. ಏನೋ ಒಂಥರ ಡಿಫ್ರೆಂಟ್ ಆಗಿದೆ ಅಲ್ವಾ? ಸೊ ಇಷ್ಟ ಆಯಿತು. ನಾನು ಯಾವುದಾದ್ರೂ ಒಂದು ಸೆಟ್ ತೊಗೊಳ್ಳೋಣ, ಅವ್ರು ಒಂದು ಟಾಪ್ ತೊಗೊಳ್ಳೋಣ ಅಂತ ಡಿಸೈಡ್ ಮಾಡಿ ಮಮ್ಮಿ ಹೋಗಿ ಇವಾಗ ಇನ್ನೊಂದು ಟ್ರಯಲ್ ಮಾಡಿ ನೋಡು ಅಂದರು. ಸ್ಲೋ ಮೋಷನಲ್ಲಿ ವೀಡಿಯೋ ಮಾಡಿದ್ದಾರೆ ಅವರು. ನಾನು ಸರಿ ಓಕೆ ಇನ್ನೊಂದು ವೇರ್ ಮಾಡಿ ಬರ್ತೀನಿ ಮಾಮ್, ಸಾಕು ವೀಡಿಯೋ ಮಾಡಿದ್ದು ಅಂತ ಹೇಳಿದೆ. ಆ್ಯಂಡ್ ಬನ್ನಿ ಇವಾಗ ನೆಕ್ಸ್ಟ್ ಔಟ್ಫಿಟ್ನ ಟ್ರೈ ಮಾಡೋಣ. ಆ್ಯಂಡ್ ಫೈನಲಿ ನೋಡ್ತಾ ಇರ್ಬೋದು ಎಷ್ಟು ಬ್ಯೂಟಿಫುಲ್ಲಾಗಿ ಕಾಣಿಸ್ತಿದೆ ಅಲ್ವಾ ಈ ಕುರ್ತಿಗೆ ಈ ಪ್ಯಾಂಟು ಸಖತ್ತಾಗೆ ಕಾಣಿಸ್ತಾ ಇದೆ. ನಾನು ಯಾವ್ದು ಸೆಲೆಕ್ಟ್ ಮಾಡಿದ್ರಿ, ಯಾವ್ದು ಚೆನ್ನಾಗಿ ಅನಿಸ್ತಿದೆ, ಯಾವ್ದು ಚೆನ್ನಾಗಿ ಕಾಣ್ತಿದೆ ಮಮ್ಮಿ ಅಂತ ಕೇಳ್ತಾ ಇದ್ದೆ. ಮಮ್ಮಿ ಎರಡೂ ಚೆನ್ನಾಗಿ ಕಾಣಿಸ್ತಾ ಇದೆ ಕಣೆ, ನಿನ್ಗೆ ಎರಡೂ ಸಖತ್ತಾಗೇ ಇದೆ, ಎರಡನ್ನೂ ತಗೋಬಿಡು ಅಂತ ಅಂದರು. ನಾನು ಏ ಬೇಡ ಮಮ್ಮಿ ಒಂದು ತಗೊಳ್ಳೋಣ ಹೇಳಿ ಅಂತಂದರು ನಮ್ಮ ಮಮ್ಮಿ. ಇಲ್ಲ, ಇವಾಗ ಸಿಗಿರೋ ಕಲೆಕ್ಷನ್ಸ್ ಮತ್ತೆ ಸಿಗುತ್ತಾ ಇಲ್ವೋ ಏನೋ ಗೊತ್ತಿಲ್ಲ, ಎರಡನ್ನೂ ತಗೋಬಿಡು ಅಂತ ಅಂದರು. ನಾನು ಓಕೆ ಸಖತ್ತಾಗಿದೆ ಅಲ್ವಾ ಇದು, ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು ಮಮ್ಮಿ ಅಂತ ಹೇಳಿದೆ. ಓಕೆ ಅಂತ ಅಂದ್ಬಿಟ್ಟು ಎರಡನ್ನೂ ಸೆಲೆಕ್ಟ್ ಮಾಡಿದ್ವಿ. ಅದ್ರ ಜೊತೆಗೆ ಇಲ್ಲೇ ಒಂದು ಇನ್ನೊಂದು ಲಾಂಗ್ ಟಾಪ್ ಇತ್ತು, ಅದು ಕೂಡ ತುಂಬಾ ಇಷ್ಟ ಆಯಿತು. ಸೊ ಅದನ್ನು ತಗೊಂಡು ನಾನಿವಾಗ ನೆಕ್ಸ್ಟ್ ಡೇ ಬುಜ್ಜಿಗೆ ಟ್ರ್ಯಾಕ್ ಶೂಟ್ ತೊಗೊಳಕ್ಕೆ ಅಂತ ಬಂದಿದ್ದೀನಿ ಇಲ್ಲಿ. ಆ್ಯಂಡ್ ಇಲ್ಲಿ ನಾನು ಟ್ರ್ಯಾಕ್ ಶೂಟ್ನ ತೊಗೊಳಕ್ಕೆ ಬಂದೆ. ಚಿಕ್ಕ ಮಕ್ಳಿಗೆ ರಂಗೋಲಿ ಶೋರೂಮಲ್ಲಿ ತುಂಬ ಒಳ್ಳೊಳ್ಳೆ ಕಲೆಕ್ಷನ್ಸ್ಗಳಿದ್ದಾವೆ. ಅಂದರೆ ಅವನಿಗೆ ಆ್ಯಾವ್ರೇಜಲ್ಲೇ ಸಿಕ್ತು, ತ್ರೀ ಫಿಫ್ಟಿ ರೇಂಜಲ್ಲೇ ಸಿಕ್ತು, ತುಂಬ ಚೆನ್ನಾಗಿದೆ, ಸಾಕು ಸ್ಪೋರ್ಟ್ಸ್ಗೆ. ಮತ್ತು ಅವನು ಒಂದು ಟೂ ತ್ರೀ ಮಂತ್ಸ್ ಆಯಿತು ಅಂತಂದರೆ ಪ್ಯಾಂಟ್ಗಳು ಮತ್ತೆ ಆಗೋದಿಲ್ಲ. ಅವ್ನು ದೊಡ್ಡ ಆಗ್ತಾನೆ, ಉದ್ದ ಬೆಳೀತಾ ಇರ್ತಾನೆ, ಪ್ಯಾಂಟೆಲ್ಲ ಚಿಕ್ಕದಾಗ್ತಾ ಹೋಗುತ್ತೆ, ಟೈಟ್ ಆಗ್ತಾ ಹೋಗುತ್ತೆ ಅಲ್ವಾ ಬೆಳೆಯೋ ಮಕ್ಕಳು. ಸೊ ನಾನು ಓಕೆ ಅಂತ ಅಂದ್ಬಿಟ್ಟು ಅವನಿಗೆ ಒಂದು ಟೀ ಶರ್ಟ್ ಮತ್ತು ಒಂದು ಟ್ರ್ಯಾಕ್ ಪ್ಯಾಂಟ್ನ ತೊಗೊಂಡೆ. ವೈಟ್ ಫುಲ್ ವೈಟಲ್ಲಿ ಇರಲಿಲ್ಲ ಅವನಿಗೆ, ಮಧ್ಯ ಕಾರ್ಟೂನ್ಸ್ ಎಲ್ಲ ಇರೋದಿತ್ತು. ಟ್ರ್ಯಾಕ್ ಪ್ಯಾಂಟಲ್ಲೂ ಅಷ್ಟೇ ಬ್ಲ್ಯಾಕ್ ಬಿಟ್ಟು ಇನ್ನೆಲ್ಲ ಕಲರು ಇತ್ತು ಅವನ ಹತ್ರ. ಸೊ ಓಕೆ ಅಂತ ಅಂದ್ಬಿಟ್ಟು ಸೆಲೆಕ್ಟ್ ಮಾಡಿದೆ. ಕಿಡ್ಸ್ ವೇರ್ಗಂತೂ ಸಖತ್ ಸಖತ್ತಾಗಿರೋ ಕಲರ್ ಕಲರ್ ಟೀ ಶರ್ಟ್ಸ್ ಇದ್ದಾವೆ. ಅಂದರೆ ಪ್ಲೇನ್ ಟೀ ಶರ್ಟ್ಸೇ, ಅದನ್ನು ಬಿಟ್ಟರೆ ಇನ್ನೇನು ವೆರೈಟಿ ಇರಲ್ಲ ಮಕ್ಳಿಗೆ. ಅಂದರೆ ಗಂಡು ಮಕ್ಳಿಗೆ ಸಾಕಷ್ಟು ವೆರೈಟಿ ಇರೋದಿಲ್ಲ ಅಲ್ವಾ. ಸೊ ಅಲ್ಲಿ ತಗೊಂಡೆ. ಮತ್ತು ನಾನು ಕೂಡ ಟ್ರ್ಯಾಕ್ ಪ್ಯಾಂಟು, ಒಂದು ವೈಟ್ ಟೀ ಶರ್ಟ್ಸು ಎಲ್ಲ ತಗೊಂಡಿದ್ದೀನಿ.
ತೋರಿಸಿಲ್ಲ ನಾನು, ತೋರಿಸ್ತೀನಿ ಆದಷ್ಟು ಬೇಗ. ವೇರ್ ಮಾಡಿ ನೆನ್ನೆ ಸ್ಪೋರ್ಟ್ಸ್ಗೆಲ್ಲ ಹೋಗ್ತೀನಲ್ಲ. ಹಾಗೆ ನನ್ನ ಜೊತೆ ಡ್ಯಾಡಿ ಬಂದಿದ್ದರು. ಡ್ಯಾಡಿ ಕೂಡ ಅವ್ರು ಶಾರ್ಟ್ಸ್ ಎಲ್ಲ ನೋಡ್ತಾಯಿದ್ರು. ಆ್ಯಂಡ್ ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮಿರರ್ ಇತ್ತಲ್ಲ, ಸೊ ಹಾಗೆ ಇಟ್ಕೊಂಡಿದ್ದೆ. ಹೋಪ್ ನಿಮಗೆ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದು ಮರಿಬೇಡಿ. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾರಿ. ನನ್ನ ವಾಯ್ಸ್ ಸ್ವಲ್ಪ ಕೆಟ್ಟಾಗಿದೆ, ಏನು ಅಂತ ಅನ್ಕೋಬೇಡಿ. Thank you till date. Bye bye, take care.